ಹೊನ್ನಾಳಿಯ ಅನಿಮಿಷ ಪ್ರಕಾಶನ ಹಾಗೂ ನಾದನದಿ ಸಂಸ್ಥೆಗಳ ವತಿಯಿಂದ ಖ್ಯಾತ ಕತೆಗಾರ, ಚಲನಚಿತ್ರ ನಿರ್ದೇಶಕ ಕೃಷ್ಣ ಮಾಸಡಿ ಅವರಿಗೆ ಫಲ್ಗು ಕಥಾ ಪ್ರಶಸ್ತಿ ಹಾಗೂ ವೀಣಾವಾದಕಿ ವಿದುಷಿ ವಿಜಯಲಕ್ಷ್ಮಿ ರಾಘು ಅವರಿಗೆ ಧಾರಣಿ ಪುರಸ್ಕಾರ ಪ್ರದಾನ ಮಾಡಲಾಯಿತು.
ಅವಸ್ಥೆ.
ಇಲ್ಲಿನ ಭಾರತೀಯ ವಿದ್ಯಾಸಂಸ್ಥೆ ಆವರಣದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಸಾಹಿತಿ ಬಿದರಹಳ್ಳಿ ನರಸಿಂಹಮೂರ್ತಿ ಹಾಗೂ ಅವರ ಕುಟುಂಬದವರು ಈ ಪ್ರಶಸ್ತಿ ಪ್ರದಾನ ಮಾಡಿದರು. ಇದಕ್ಕೂ ಮೊದಲು ವಿದುಷಿ BK vijayalakshmi ರಾಘು ಅವರ ವೀಣಾವಾದನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಗೊಲ್ಲರಹಳ್ಳಿ ಮಂಜುನಾಥ್ ಸೇರಿದಂತೆ ಹಲವರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ಒಂದು ಧಾರಣಿ ಪುರಸ್ಕಾರಕ್ಕೆ ನನ್ನನ್ನು ಆಯ್ಕೆ ಮಾಡಿ, ಅದು ವೀಣಾವಾದನದಲ್ಲಿ ಇವಾಗ ಯಾಕೆಂದರೆ ವೀಣಾವಾದನಕ್ಕೆ ಅಂತ ಹೇಳಿ ಯಾವುದೇ ಪುರಸ್ಕಾರಗಳಾಗಲಿ ಅಂದರೆ ಸರ್ಕಾರದಿಂದ ಆ ಥರ ಎಲ್ಲ ವಾದ್ಯಗಳಿಗೆ ತುಂಬ ಕಡಿಮೆ, ಯಾರು ಇದು ಮಾಡೋದೇ ಇಲ್ಲ, ಗೌರವ ಕೊಡೋದೇ ಇಲ್ಲ. ಅಂಥದ್ರಲ್ಲಿ ನಮ್ಮ ನರಸಿಂಹಮೂರ್ತಿ ಸರ್ ಅವರು ವೀಣಾವಾದನನ ಅದು ನನ್ನನ್ನು ಆಯ್ಕೆ ಮಾಡಿ ಇಲ್ಲಿ ಧಾರಣಿ ಪುರಸ್ಕಾರಕ್ಕೆ ಆಯ್ಕೆ ಮಾಡಿ ಗೌರವಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಗೌರವ ಏನು ಅಂತಂದರೆ, ನಮ್ಮ ಸಂಗೀತ ಕ್ಷೇತ್ರದಲ್ಲಿ ನಮ್ಮ ಸಾಧನೆ ಇನ್ನೂ ಹೆಚ್ಚಾಗಲಿ ಅನ್ನೋ ಉದ್ದೇಶದಿಂದ, ಇನ್ನೇನೆಲ್ಲ ನಾವು ಪುರಸ್ಕಾರ ಸಿಕ್ತು ಅಂದ ತಕ್ಷಣ ನಾವು ದೊಡ್ಡ ಇದು ಅಂತಲ್ಲ, ಒಟ್ಟು ಹೇಳಿದ್ದು ನಮ್ಮ ಕ್ಷೇತ್ರದ ಸಂಗೀತ ಕ್ಷೇತ್ರ ಏನಿರುತ್ತೋ ಅದರಲ್ಲಿ ನಮ್ಮ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಿ ಒಳ್ಳೆ ಒಳ್ಳೆ ಪುರಸ್ಕಾರ ತಗೊಳ್ಳಿ ಅನ್ನೋದು, ಮತ್ತು ಸಂಗೀತ ಕ್ಷೇತ್ರಕ್ಕೆ ಒಳ್ಳೆ ಉನ್ನತವಾದಂತಹ ಕೊಡುಗೆಯನ್ನು ನೀಡಲಿ ಅನ್ನೋ ಉದ್ದೇಶದಿಂದ ಈ ಗೌರವಗಳನ್ನ ನಾವು ಸ್ವೀಕರಿಸಿದ್ದೀವಿ. ಅವ್ರಿಗೆ ತುಂಬ ಹೃದಯದ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ನಮ್ಮೂರಲ್ಲಿ ನಾನು ಚಿಕ್ಕನಿದ್ದಾಗ ಏನಾಯಿತು ಅಂತಂದರೆ, ನಮ್ಮೂರಲ್ಲಿ ಒಂದು ಚಪಾಟಿ ತಿಮ್ಮಣ್ಣ ಅಂತಂದು ಹೋಟ್ಲ್ ಇಟ್ಕೊಂಡಿದ್ದು. ಅದರಲ್ಲಿ ಏನಾಯಿತು ಅಂತಂದರೆ, ಕೂತ್ಕೊಂಡು ಮಂಡಕ್ಕಿ ತಿಂತಾ ಕುಂತಿದ್ರಂತೆ. ಒಬ್ಬನು ಮನುಷ್ಯ ಬಂದು ಇದು ಕಚ್ಚೆ ಪಂಜೆ ಹಾಕ್ಕೊಂಡು ಓಡಾಡೋರು. ಅವಾಗ ಕಚ್ಚೆ ಪಂಜೆನ ಮುಂಡಾಸ್ ಥರ ಮೇಲೆ ಕಟ್ಕೊಂಡು ಬಂದು ಕೂತ್ಕೊಂಡು ಅವ್ನು ಮಂಡಕ್ಕಿ ತಿಂತಿದ್ದನ್ನು ತಿಪ್ಪೇಶಣ್ಣ ಅಂತಂದು ಒಬ್ಬನಿಗೆ ಮೆಟ್ಟು ಮೆಟ್ಟು ಅಂದರೆ ಹೆಂಗಿರ್ತದ್ವು ಅಂದರೆ ಎಮ್ಮೆ ಚರ್ಮದ ಮಾಡೋರು ಅವಾಗಿನ ಕಾಲದಲ್ಲಿ. ಕೈಯಲ್ಲಿ ತಗೊಂಬಂದು ಎರಡು ಕಪಾಳಕ್ಕೆ ಬಡ್ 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 ಹೊಡೆದ್ಬಿಟ್ನಂತ ತಿಪ್ಪೇಶಣ್ಣಗೆ. ತಿಪ್ಪೇಶಣ್ಣ ಹೊಡೆದಾದ್ಮೇಲೆ ಏನಾಯ್ತು ಅವನಿಗೆ ಅಂತಂದರೆ, ಅದು ಒಂದು ಅವು ಆ ಕೇರಿಂದ ಈ ಕೇರಿಗೆ, ಈ ಕೇರಿಂದ ಕೇರಿಗೆ, ಆ ಕಡೆ ಇದಾಗಿ ಅದು ಬಂದು ಕತಿಗಳಾಗಿ ಸುದ್ದಿಯಾಗಿ ಆ ತಿಪ್ಪೇಶಣ್ಣನ ಅದೇ ಲಾಸ್ಟು ನಮ್ಮೂರಲ್ಲಿ ಕಂಡದ್ದು. ತಿರುಮಾನ ದಿವಸ ಅವನು ಇಲ್ಲೇ ಇಲ್ಲ. ನಾನು ಆ ತಿಪ್ಪೇಶಣ್ಣನ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಿರ್ತೇನೆ. ಎಂಥ ಅವಮಾನ ಆಗಿರ್ಬೇಕು ಅವನು, ಎಂಥ ಮಾನ ಮರ್ಯಾದೆ ಹೋಗಿರ್ಬೋದು, ಹುಟ್ಟಿದ ಜಾಗದಲ್ಲಿ ಬೆಳೆದ ಜಾಗದಲ್ಲಿ ಹೊಡೆತ ಬೀಳೋದ್ಕಿಂತ ಹೆಚ್ಚಿಗೆ ಅವನು ಹೆಂಗೆ ಇದಾದ ಸತ್ನೋ ಅಥವಾ ದೇಶಾಂತರ ಒಡವನ್ನೋ ಅಥವಾ ಏನೋ ಅನ್ನೋ ಅವನಿಗೆ ಅಂತ ಆಗಿರೋ ಅವಮಾನಗಳಿದಾವಲ್ಲ ಒಳಗಡೆ ಆಳದಿಂದನ, ಅಂಥದ್ದೇ ನನಗೆ ಈಗ ಆಗಿಬಿಡ್ತು. ನನಗೆ ಯಾಕಾಯ್ತು ಅಂದರೆ, ನಾನು ಹುಟ್ಟಿ ಬೆಳೆದಿದ್ದ ಜಾಗ ಅದನ್ನು ಮಾಡಿದ್ದು ಇದ್ರಲ್ಲಿ ಕೂತದ್ದು ಎಲ್ಲ ಇದ್ದನ್ನು ಕರ್ಕೊಂಬಂದು ಬಿದ್ರಳ್ಳಿ ದಡಾರ್ ಅಂತಂದು ದಡಾರ್ ಅಂತಂದು ತಿಪ್ಪೇಶಣ್ಣಗೆ ಆಗಿದೆಯಲ್ಲ, ಅದ್ರ ಅಪೋಸಿಟ್ಟು ಅಂಥ ಸಂತೋಷ ಅಂತ ಇದು ಅವನಿಗಾಗಿರೋ ಅವಮಾನಕ್ಕಿಂತಲೂ ಮಾನ ಮರ್ಯಾದೆ ಇಷ್ಟೊಂದು ಮಾನ ಮರ್ಯಾದೆ ಇದೆ ನನಗೆ.